ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇನೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ರೆಡಿಯಾಗಿ ನಿಂತಿದ್ದೇನೆ. ಅಂದರೆ ಜೀವನದಲ್ಲಿ ನಾವು ಯಶಸ್ವಿ ಆಗಬೇಕು, ಜೀವನದಲ್ಲಿ ನಾವು ಅಭಿವೃದ್ಧಿ ಆಗಬೇಕು. ಅದಕ್ಕೆ ಮೊದಲನೇದಾಗಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ನಮ್ಮ ಆರೋಗ್ಯ ಚೆನ್ನಾಗಿರೋದಂದರೆ ಹೇಗೆ? ನಮಗೆ ಚೆನ್ನಾಗಿ ಹೊಟ್ಟೆ ಹಸಿಯಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು ಸಾಧ್ಯವಾಗಬೇಕು, ಯಾವುದೇ ಕೆಲಸ ಮಾಡೋ ಉತ್ಸಾಹ ಇರಬೇಕು, ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಮುನ್ನುಗ್ಗಿ ಹೋಗುವಂಥ ಒಂದು ಆತ್ಮಸ್ಥೈರ್ಯ ಬರಬೇಕು. ಇಂಥ ವಿಚಾರಗಳಿದ್ದಾಗ ನಾವು ಜೀವನದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯ. ಇನ್ನು ಕೆಲವರು ಹೇಳ್ತಾರೆ, ನಾನು 24 ಗಂಟೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ನಿದ್ರೆಯೇ ಇಲ್ಲ. ಸುಳ್ಳು ಹೇಳುವವರಿಗೆ ಏನು ಬೇಕಾದ್ರೂ ಹೇಳ್ಬೋದು. ನಿದ್ದೆ ಮಾಡದೇ ಇರುವವರು ಅವರ ಆರೋಗ್ಯ ಯಾವತ್ತೂ ಚೆನ್ನಾಗಿರೋದಿಲ್ಲ. ಅವರು ಯಾವುದೇ ಒಳ್ಳೆಯ ವಿಚಾರಗಳನ್ನು ಯೋಚನೆ ಮಾಡೋದಿಲ್ಲ. ಅವರ ಮನಸ್ಸಿಗೆ ಕೆಟ್ಟ ವಿಚಾರಗಳೇ ಬರುತ್ತದೆ. ಅವರು ಮಾಡುವ ಕೆಲಸಗಳೆಲ್ಲವೂ ಹಾಳಾಗುತ್ತದೆ. ಆದುದರಿಂದ ನಿದ್ದೆ ಮಾಡದೆ ಕೆಲಸ ಮಾಡುತ್ತಿದ್ದೇನೆ ಎಂದು ಯಾರೇ ಹೇಳಿದರೂ ಅದನ್ನು ನಂಬಲು ಸಾಧ್ಯವಾಗದು. ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ನಾವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲು ಸಾಧ್ಯ. ಹಾಗೆ ಹೀಗೆ ಅಂತ ಸುಳ್ಳು ಹೇಳಿಕೊಂಡು, ಅದರಲ್ಲೂ ಎಲೆಕ್ಷನ್ ಗಲಾಟೆಯಲ್ಲಿ, ಎಲೆಕ್ಷನ್ ಟೈಮಿನಲ್ಲಿ ನಾಯಕರೆನಿಸಿಕೊಂಡವರು, ದೊಡ್ಡ ದೊಡ್ಡ ನಾಯಕರಾದವರು ಬರೀ ಸುಳ್ಳುಗಳನ್ನೇ ಹೇಳಿ ಓಟು ಪಡೆಯಲು ರೆಡಿಯಾಗಿರುತ್ತಾರೆ. ಸಾಮಾನ್ಯ ಜನರು ಅವರ ಮಾತಿಗೆ ಮರಳಾಗಿ ಅವ್ರು ಹೇಳಿದ್ದೇ ಸರಿ ಎಂದು ಹೇಳಿ ಅವರಿಗೆ ಓಟ್ ಹಾಕ್ತಾರೆ. ಆದ್ದರಿಂದ ಹಾಗೆ ಓಟ್ ಹಾಕಿದವರು ಕೊನೆಗೆ ನಾವು ನಿದ್ರೆ ಇಲ್ಲದೆ ನಾವು ಒದ್ದಾಡಬೇಕಾಗುತ್ತದೆ. ಅವರು ಆರಾಮಾಗಿ ನಿದ್ದೆ ಮಾಡಿ ಸುಖವಾಗಿ ಮಲಗಿ ನಿದ್ರೆ ಮಾಡ್ತಾರೆ. ಆಮೇಲೆ ಅವರೇ ಹೇಳ್ತಾರೆ, ನಾನು 18 ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದೇನೆ, 6 ಗಂಟೆಯಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಬೇರೆ ಏನಾದರೂ ಕೆಲಸಗಳು, ನನ್ನ ಪರ್ಸನಲ್ ಕೆಲಸಗಳು ಮಾಡ್ತೇನೆ, ಆದ್ದರಿಂದ ನನಗೆ ನಿದ್ದೆ ಇಲ್ಲ ಅಂತ. ಆದರೂ ಅದನ್ನೂ ನಂಬುತ್ತೇವೆ ನಾವು. ಆದುದರಿಂದ ಇಂಥ ಜನರ ಕಟ್ಟು ಕಥೆಗಳನ್ನು ನಂಬಿ ನೀವು ಯಾರು ಓಟು ಹಾಕಿದ್ದರೆ ನೀವು ಸಹ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಟೈಮ್ ಕಳೆಯಬೇಕಾಗುತ್ತೆ. ನಮಗೆ ನಿದ್ದೆ ಅತಿ ಮುಖ್ಯವಾದಂತಹ ಒಂದು ದೈಹಿಕವಾದಂತಹ ಒಂದು ಕ್ರಿಯೆ. ಆ ಕ್ರಿಯೆ ಇಲ್ಲದೆ ಇದ್ದರೆ ನಾವು ಯಾವತ್ತೂ ಸಹ ಆರೋಗ್ಯವಾಗಿರಲು ಸಾಧ್ಯವಿಲ್ಲ, ಆರೋಗ್ಯವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಆರೋಗ್ಯವಾಗಿರಬೇಕಾದ್ರೆ ನಿದ್ದೆ ಬೇಕು, ಚಟುವಟಿಕೆಯಿಂದ ಇರಬೇಕು, ಉತ್ಸಾಹ ಇರಬೇಕು, ಆರೋಗ್ಯ ಚೆನ್ನಾಗಿರಬೇಕು. ಇದಕ್ಕೆಲ್ಲವೂ ಮೂಲ ನಿದ್ರೆ, ಊಟ, ಒಳ್ಳೆಯ ನೀರು, ಇದೆಲ್ಲವೂ ಇರಬೇಕು. ಯಾರೋ ಏನು ಹೇಳಿದ್ರಂತೂ ಅದನ್ನು ನಂಬಿ ನೀವು ಅವರ ಹಿಂದೆ ಹೋದರೆ ನಿಮ್ಮ ಜೀವನ ಹಾಳಾಗುತ್ತೆ ಹೊರತು, ನಿಮ್ಮ ನಿದ್ದೆ ಹಾಳಾಗುತ್ತೆ ಹೊರತು ನೀವು ಯಾವತ್ತೂ ಒಳ್ಳೆಯದಾಗೋದಿಲ್ಲ. ಸುಳ್ಳು ಹೇಳುವವರು ಸುಳ್ಳು ಹೇಳುತ್ತಾನೇ ಇರ್ತಾರೆ. ಅದರಲ್ಲೂ ರಾಜಕೀಯ ವ್ಯಕ್ತಿಗಳು ಸುಳ್ಳಲ್ಲದೆ ನಿಜ ಹೇಳಿದ್ದು ಬಹಳ ಅಪರೂಪ.
ಅಂತಂದರೆ ಹಾಗೆ ನಿಜ ಹೇಳಿದಾಗ ನಮಗೆ ಕೆಲವು ಸೌಲಭ್ಯಗಳು ದೊರೆತಿರುತ್ತದೆ, ಬಾಕಿದ್ದೆಲ್ಲ ಹೋಳು ಹೋಳು ಹೋಳು. ಆದ್ದರಿಂದ ನಮಗೆ ಯಾವುದೇ ಉಪಯೋಗ ಇಲ್ಲ. ಈಗ ನೀವು ರಾತ್ರಿ ಸುಖವಾಗಿ ನಿದ್ರೆ ಮಾಡಬೇಕಾದ್ರೆ ಏನು ಮಾಡಬೇಕು ಎಂಬುದನ್ನು ನೀವು ನೋಡೋದು. ನೀವು ನಿದ್ದೆ ಮಾಡಬೇಕು. ನಿದ್ದೆ ಮಾಡಬೇಕಾದ್ರೆ ಏನು ಮಾಡಬೇಕು? ಏನಾದರೂ ಪ್ಲಾನ್ ಮಾಡಲೇಬೇಕಲ್ಲ, ನಿದ್ದೆ ಮಾಡಬೇಕು. ನಿದ್ದೆ ಮಾಡುವುದಕ್ಕೆ ನೀವು ಸಂಜೆಯ ಹೊತ್ತು ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು. ಸಂಜೆ ಹೊತ್ತು ಒಳ್ಳೆಯ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು. ನಿದ್ದೆ ಬರುತ್ತದೆ, ನಿದ್ದೆ ಬರೋದಕ್ಕೆ ಅದು ಸಹಾಯ ಮಾಡುತ್ತದೆ. ಹಾಗೆ ನೋಡಿ, ನೀವು ಮಲಗುವುದಕ್ಕಿಂತ ಹೆಚ್ಚು ಕಡಿಮೆ 1 ಗಂಟೆ 1-2 ಗಂಟೆ ಮೊದಲೇ ಏನಾದರೂ ಕುಡಿಯೋದಿದ್ದರೆ, ನೀರು ಕುಡಿಯುವುದು, ಕಾಫಿ ಕುಡಿಯುವುದು ಅಂತ ಏನು ಕುಡಿಯೋದಿದ್ದರೂ ಕುಡಿದಿರಬೇಕು. ಆಮೇಲೆ ನೀವು ಏನನ್ನು ಕುಡಿಯಬಾರದು. ಮಲಗುವ ಹೊತ್ತಿಗೆ ಏನನ್ನು ಕುಡಿಯಬಾರದು. 2 ಗಂಟೆ ಮೊದಲೇ ನೀವು ಎಲ್ಲವನ್ನು ಕುಡಿದಿರಬೇಕು. ಯಾಕಂದರೆ ಹಾಗೆ ನೀವು ಕುಡಿಯುವುದರಿಂದ ನಿಮ್ಮ ನಿದ್ರಾಭಂಗ ಬರುವಂತಹ ಹಲವು ಘಟನೆಗಳು ನಿಮ್ಮ ರಾತ್ರಿ ಹೊತ್ತಿನಲ್ಲಿ ನಡೆಯಬಹುದು. ಮತ್ತು ನೀವು ವ್ಯಾಯಾಮ ಮಾಡುವುದು ಬೆಳಗ್ಗಿನ ಹೊತ್ತು ಮಾಡಿ. ಸಂಜೆ ಹೊತ್ತಾದರೆ ನೀನು ಮಲಗುವುದಕ್ಕಿಂತ ಒಂದು 4-5 ಗಂಟೆ ಮೊದಲೇ ಮಾಡಿ. ಆಮೇಲೆ ನೀವು ವ್ಯಾಯಾಮ ಮಾಡಬಾರ್ದು. ಮಲಗುವ ಹೊತ್ತಿಗೆ ಯಾವುದೇ ರೀತಿಯ ವ್ಯಾಯಾಮ ಮಾಡಬಾರದು. ಬೆಳಗಿನ ಹೊತ್ತು ಬೇಗನೆ ಎದ್ದು ವ್ಯಾಯಾಮ ಮಾಡುವಾಗ ಬಿಸಿಲಿಗೆ ಮೈಯೊಡ್ಡಿ, ಬೆಳಗಿನ ಬಿಸಿಲಿಗೆ ಮೈಯೊಡ್ಡಿ. ಹಾಗೆ ಮಾಡುವುದರಿಂದ ಮೆಲೋಟಿನ್ ಅಂಶ ನಿಮ್ಮಲ್ಲಿ ಉತ್ಪತ್ತಿಯಾಗುವುದು ಜಾಸ್ತಿ ಆಗುತ್ತೆ. ಅದು ರಾತ್ರಿ ನಿಮಗೆ ನಿದ್ದೆ ಬರುವಂತಹ ಸಹಾಯ ಮಾಡುತ್ತೆ ಮೆಲೋಟಿನ್. ಅದಕ್ಕಾಗಿ ನೀವು ಬೆಳಿಗ್ಗೆ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಓಡಾಡುವುದು ಒಳ್ಳೆಯದು. ಎಳೆ ಬಿಸಿಲಿನಲ್ಲಿ ಓಡಾಡುವುದು ಒಳ್ಳೆಯದು. ನಿದ್ದೆ ಬರದೇ ಇದ್ದವರು ಇದನ್ನೆಲ್ಲವೂ ಮಾಡಬೇಕಾಗುತ್ತದೆ. ಹಾಗೆ ನೋಡಿ, ಮಲಗುವ ಮೊದಲು ಉಗುರು ಬೆಚ್ಚಿನ ನೀರಿನಲ್ಲಿ ಸ್ನಾನ ಮಾಡಿರಿ. ಉಗುರು ಬೆಚ್ಚಿನ ನೀರಿನಲ್ಲಿ ಸ್ನಾನ ಮಾಡುವುದು ಸಹ ಒಳ್ಳೆಯದು. ಉಗುರು ಬೆಚ್ಚಿನ ನೀರಿನಲ್ಲಿ ಸ್ನಾನ ಮಾಡಿ ಮೈಯನ್ನೆಲ್ಲ ಕರೆಕ್ಟಾಗಿ ಒರೆಸ್ಕೊಂಡು ನೀವು ಮಲಗಿದರೆ ನಿಮಗೆ ಬೇಗನೆ ನಿದ್ದೆ ಬರುತ್ತದೆ. ನಿಮ್ಮ ಮನಸ್ಸಿನಿಂದ ನೆಗೆಟಿವ್ ಚಿಂತೆಗಳನ್ನು ದೂರ ಮಾಡಿ. ನೆಗೆಟಿವ್ ಚಿಂತೆಗಳನ್ನು ದೂರ ಮಾಡಿ. ಅದು ಹೇಗೆ ಎಂಬುದನ್ನು ಹೇಳೋದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನಿಮ್ಮ ಮೊಬೈಲ್ನಲ್ಲಿ ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಳ್ಳಬಹುದು. ಹಾಗೆ ಅಳವಡಿಸಿಕೊಂಡಾಗ ಜೀವನಾಭಿವೃದ್ಧಿ ಆಗುತ್ತೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಾನು ಹೇಳ್ದನ್ನು ನೋಡಿ, ನಮ್ಮ ನಿದ್ರೆಗೆ ಭಂಗ ತರುವಂತಹ ಚಿಂತೆಗಳು, ಈ ಚಿಂತೆಗಳಿದೆಯಲ್ಲ, ನೆಗೆಟಿವ್ ಚಿಂತೆಗಳು, ಆ ನೆಗೆಟಿವ್ ಚಿಂತೆಗಳಿಗೆಲ್ಲವೂ ಕಾರಣ ನಾವು ಸುಳ್ಳು ಹೇಳುವುದು. ಸುಳ್ಳು ಹೇಳಿದಾಗ ಅದು ಇನ್ನೊಬ್ಬರಿಗೆ ಗೊತ್ತಾಗುತ್ತದೆ. ನಾನು ಸೋಲುತ್ತೇನೆಂಬುದು ಗೊತ್ತಾದಾಗ ಇನ್ನೊಬ್ಬರಿಗೆ ಅದು ಗೊತ್ತಾಗುತ್ತದೆ. ಆದ್ದರಿಂದ ನನ್ನ ಸೋಲನ್ನು ತಡೆಯಲು ನಾನು ಸುಳ್ಳು ಹೇಳಬೇಕಾಗುತ್ತದೆ. ನಾನು ಹೇಳುವುದೆಲ್ಲವೂ ನಿಜ ಎಂಬಂತೆ ಜನಗಳಿಗೆ ನಂಬಿಕೆ ಕೊಡಬೇಕಾಗುತ್ತದೆ. ಅದಕ್ಕಾಗಿ ನಾನು ಹಲವು ರೀತಿಯ ನಾಟಕಗಳನ್ನು ಮಾಡಬೇಕಾಗುತ್ತದೆ. ಈಗ ನಾನು ಮಾಡಿದ ನಾಟಕಗಳೆಲ್ಲವೂ ಏನೋ ಒಂದು ರೀತಿಯ ಸುಳ್ಳುಗಳಿಂದ ಕೂಡಿದೆ ಎಂಬುದನ್ನು ಅರ್ಥವಾದಾಗ ಅವರು ಹೇಳುವುದೆಲ್ಲವೂ ಸುಳ್ಳು ಎಂಬುದು ಅರ್ಥವಾಗಿ ಅವರ ನಿದ್ದೆ ಇಲ್ಲದಾಗುತ್ತದೆ. ಆದ್ದರಿಂದ ಅಂತಹ ನಿದ್ದೆ ಇಲ್ಲದೆ ಆಗೋದಕ್ಕಿಂತನೂ ನೀವು ನಿಜವನ್ನು ಹೇಳಿ, ಕೊಡುವಾಗ ಹೊಸ ಭರವಸೆಯನ್ನು ಕೊಡಿ, ಒಳ್ಳೆಯ ಭರವಸೆಯನ್ನು ಕೊಡಿ, ನಡೆಯುವಂತಹ ಭರವಸೆಯನ್ನು ಕೊಡಿ. ಅಂಥ ಕಾರಣಗಳಿಂದ ನಿಮ್ಮ ನೆಗೆಟಿವ್ ಚಿಂತೆಗಳು ದೂರವಾಗುತ್ತದೆ. ಅದಕ್ಕೆ ಆಮೇಲೆ ನೀವು ಕರೆಕ್ಟಾಗಿದ್ದಾಗ ನೀವು ಯೋಚನೆ ಮಾಡಿ, ಎಲ್ಲ ನೆಗೆಟಿವ್ ಚಿಂತೆಗಳು ನನ್ನಿಂದ ದೂರವಾಗಿದೆ, ಯಾವ ನೆಗೆಟಿವ್ ಚಿಂತೆಗಳು ನನ್ನ ಮನಸ್ಸಿನಲ್ಲಿಲ್ಲ, ನಾನೀಗ ನಿದ್ರೆ ಮಾಡುವ ಸಮಯ, ಇದು ನಿದ್ರೆ ಮಾಡುವ ಸಮಯ, ಯಾವುದೇ ನೆಗೆಟಿವ್ ಚಿಂತೆಗಳಿಗೆ ನನ್ನ ಮನಸ್ಸಿನಲ್ಲಿ ಸ್ಥಾನವಿಲ್ಲ ಎಂಬುದಾಗಿ ನೀವು ದೃಢವಾಗಿ ನಿರ್ಧಾರ ಮಾಡಿಕೊಬೇಕು. ದೃಢವಾಗಿ ನೀವು ನಿರ್ಧಾರ ಮಾಡಿದಾಗ ಆ ನೆಗೆಟಿವ್ ಚಿಂತೆಗಳು ನಿಮ್ಮ ಮನಸ್ಸಿನಿಂದ ದೂರ ಸರಿಯುತ್ತದೆ. ನಾನು ಸುರಕ್ಷಿತವಾಗಿದ್ದೇನೆ, ನನಗೆ ಯಾವ ತೊಂದರೆಯೂ ಇಲ್ಲ, ನನ್ನ ಜೀವನದಲ್ಲಿ ನನಗೆ ಯಾವ ಸಮಸ್ಯೆಯೂ ಬರೋದಿಲ್ಲ. ಸಮಸ್ಯೆ ಏನಿದ್ದರೂ ನಿದ್ರೆಯಿಂದ ಎಚ್ಚೆತ್ತ ಮೇಲೆ ಎಂಬುದನ್ನು ನೀವು ತಿಳ್ಕೊಳ್ಬೇಕು. ಅಂದರೆ ನಿದ್ರೆ ಮಾಡುವ ತನಕ, ನಿದ್ರೆ ಮಾಡಿ ಏಳುವ ತನಕ ನನಗೆ ಯಾವ ಚಿಂತೆಯೂ ಇಲ್ಲ, ಯಾವ ಸಮಸ್ಯೆಯೂ ಇಲ್ಲ, ಜೀವನದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದು ನೀವು ದೃಢವಾಗಿ ನಂಬಿರಬೇಕು. ಆವಾಗ ನಿಮ್ಮ ಮನಸ್ಸಿನಿಂದ ನಿಮ್ಮ ಚಿಂತೆಗಳು, ಭಯ, ಭೀತಿ, ಆತಂಕಗಳು ದೂರವಾಗಿ ನೀವು ಸುಖವಾಗಿ ನಿದ್ರೆ ಮಾಡುತ್ತೀರಿ. ಇನ್ನು ಕೆಲವರಿಗೊಂದು ಅಭ್ಯಾಸ ಇದೆ. ಏನು ಅಭ್ಯಾಸ? ನಮಗೆ ಚಿಂತೆ ಬಂದಾಗ, ನಾವು ತಪ್ಪು ಮಾಡಿದೇನಂತ ಅನಿಸಿದಾಗ, ನಿದ್ದೆ ಬರದಿದ್ದಾಗ ಮದ್ಯಪಾನ ಮಾಡುವಂಥ ಅಭ್ಯಾಸ. ಈ ಮದ್ಯಪಾನದಿಂದ ಯಾವತ್ತೂ ಯಾರಿಗೂ ನಿದ್ದೆ ಬಂದಂತಹ ಒಂದು ಚರಿತ್ರೆಯೇ ಇಲ್ಲ. ಅಂದರೆ ಮದ್ಯಪಾನ ಮಾಡುವುದರಿಂದ ನಿಮ್ಮ ಮೆದುಳಿಗೆ ಸ್ವಲ್ಪ ಹೊತ್ತು ಒಂದು ಮಂಪರು ಕವಿದಂತಾಗುತ್ತದೆ ಹೊರತು ಅದು ಸುಖವಾದ ನಿದ್ರೆಯಲ್ಲ. ಹೀಗೆ ನೀವು ಅದನ್ನು ಕಂಟಿನ್ಯೂ ಮಾಡ್ತಾ ಬಂದಾಗ, ಅದನ್ನು ಮತ್ತೆ ಮತ್ತೆ ಕುಡಿತಾ ಬಂದಾಗ, ಆ ಮದ್ಯವಿಲ್ಲದೆ ನಿಮಗೆ ಬದುಕುವುದೇ ಕಷ್ಟವಾಗಿ, ಮದ್ಯಪಾನ ಎಂಬುದು ಒಂದು ವ್ಯಸನವಾಗಿ, ಅದು ಒಂದು ವ್ಯಥೆಯಾಗಿ ನಿಮ್ಮನ್ನು ಕಾಡಲಾರಂಭಿಸುತ್ತದೆ. ಅದು ಒಂದು ವ್ಯಥೆಯಾಗಿ ನಿಮ್ಮನ್ನು ಕಾಡಲಾರಂಭಿಸುತ್ತದೆ. ಮದ್ಯಪಾನ ಕುಡಿಯದಿದ್ದರೆ ಮಲಗುವುದಕ್ಕೂ ಸಾಧ್ಯವಿಲ್ಲ ಎಂಬ ಪರಿಸ್ಥಿತಿ ನಿಮ್ಮನ್ನು ಕಾಡುತ್ತದೆ. ಯಾವಾಗಲೂ ಮದ್ಯಪಾನ ಮಾಡಬೇಕು ಎಂಬ ಚಟ ನಿಮ್ಮನ್ನು ಸೆಳೆಯುತ್ತಿರುತ್ತದೆ. ಆಗ ನಿಮ್ಮ ಜೀವನವೇ ವ್ಯರ್ಥವಾಗಿ ಹೋಗುತ್ತದೆ. ಆದುದರಿಂದ ನಿದ್ದೆಗಾಗಿ ನೀವು ಯಾವತ್ತೂ ಮದ್ಯಪಾನವನ್ನು ಅವಲಂಬಿಸಬಾರದು. ಅದು ನಿಮ್ಮ ಜೀವನಕ್ಕೆ ಅಪಾಯವನ್ನು ತಂದೊಡ್ಡುತ್ತದೆ ಎಂಬುದನ್ನು ಮರೆಯಬೇಡಿ. ಮತ್ತು ನೀವು ಸಂಜೆ ಮಲಗುವಾಗ ಮಲಗುವಿನ ಊಟ ಸಾಮಾನ್ಯವಾಗಿ ಬಹಳ ಇಡ್ಲಿ, ದೋಸೆ ಅಂತಹ ತಿಂಡಿಗಳನ್ನು ತಿನ್ನುವುದು ಒಳ್ಳೆಯದು. ದೋಸೆ, ಇಡ್ಲಿ ಅಂತ ಅದರಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಉತ್ಪತ್ತಿ ಮಾಡುವಂತಹ ಶಕ್ತಿ ಈ ಆಹಾರಕ್ಕಿರುವುದರಿಂದ ಇಂತಹ ಆಹಾರಗಳನ್ನು ತಂದು ನಿಮ್ಮ ಜೀರ್ಣಕ್ರಿಯೆಗೆ ಅದು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡುವುದರಿಂದ ಜೀರ್ಣಕ್ರಿಯೆ ಸಲೀಸಾಗಿ ಆಗುತ್ತದೆ. ಹಾಗೆಯೇ ನಿಮಗೆ ಯಾವುದೇ ರೀತಿಯ ಸಮಸ್ಯೆಯು ನಿಮ್ಮ ದೇಹದೊಳಗೆ ಇಲ್ಲದೇ ಇರುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡಲು ಸಹಾಯ ಮಾಡುತ್ತದೆ. ಆದುದರಿಂದ ನೀವು ಯಾವ ಬೇಕು ಕುಡಿಯಲು, ತಿನ್ನಲು ಏನೇನು ಮಾಡಬೇಕೆಂಬುದನ್ನು ಮೊದಲೇ ನಿರ್ಧಾರ ಮಾಡಿಕೊಂಡಿರಬೇಕು. ಆದರೆ ಮದ್ಯಪಾನ ಮಾತ್ರ ಯಾವತ್ತೂ ಅಭ್ಯಾಸ ಮಾಡ್ಕೊಬೇಡಿ, ಮಾಡಲೇಬೇಡಿ. ಹಾಗೆಯೇ ನೋಡಿ, ಇನ್ನು ಫ್ಯಾಷನ್ ಫ್ರೂಟ್ ಅಂತ ಇದೆ. ಆ ಫ್ಯಾಷನ್ ಫ್ರೂಟಿನ ಜ್ಯೂಸ್ ಅನ್ನು ನೀವು ಕುಡಿಯುವಂತಹ, ಮಲಗುವುದಕ್ಕಿಂತ ಮೊದಲು ಕುಡಿಯುವುದು ಉತ್ತಮ. ಅದು ಫ್ಯಾಷನ್ ಫ್ರೂಟ್ನಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರುವುದರಿಂದ ನಿಮ್ಮ ನಿದ್ರೆಗೆ ಅದು ಸಹಾಯ ಮಾಡುತ್ತದೆ. ನೀವು ಅದನ್ನು ತಿನ್ನುವುದು, ಅದನ್ನು ಕುಡಿಯುವುದು, ಅಂತಹ ಜ್ಯೂಸನ್ನು ಕುಡಿಯುವುದು ಉತ್ತಮ. ಒಣ ಹಣ್ಣುಗಳು ಮತ್ತು ಬೀಜಗಳನ್ನು ತಿನ್ನುವುದು ಸಹ ನಿಮ್ಮ ಉತ್ತಮ ಆರೋಗ್ಯಕ್ಕೆ, ಉತ್ತಮ ನಿದ್ರೆಗೆ, ಗುಣಮಟ್ಟದ ನಿದ್ರೆಗೆ ಅನುಕೂಲ ಮಾಡಿಕೊಡುತ್ತದೆ. ಹಾಗೆಯೇ ಕೆಲವರಿಗೆ ಹಾಲು ಕುಡಿದರೆ ನಿದ್ರೆ ಬರುವಂತಹ ಸಾಧ್ಯತೆ ಇದೆ. ಆದರೆ ಕೆಲವರಿಗೆ ಹಾಲು ಕುಡಿಯುವುದು ಸಹ ಕೆಲವು ರೀತಿಯ ಸೈಡ್ ಎಫೆಕ್ಟ್ಸ್ ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಅಂತಹ ಸೈಡ್ ಎಫೆಕ್ಟ್ ಇಲ್ಲದಿದ್ದರೆ, ಸೈಡ್ ಎಫೆಕ್ಟ್ ಇಲ್ಲದೇ ಇದ್ದವರು ಅಂದರೆ ನೀವು ಹಾಲು ಕುಡಿದ ಮೇಲೆ ನಿಮ್ಮ ದೈಹಿಕವಾಗಿ ಯಾವುದೇ ತೊಂದರೆ ಇಲ್ಲ ಅಂದರೆ ನೀವು ಮಲಗುವ ಮೊದಲು ಹಾಲು ಕುಡಿಯುವುದೂ ಸಹ ಒಳ್ಳೆಯದು. ಹೀಗೆ ಈ ರೀತಿಯಲ್ಲಿ ನೀವು ನಿಮ್ಮ ದಿನಚರಿಯನ್ನು ರೂಢಿಸಿಕೊಂಡು ಬಂದಾಗ ನಿಮಗೆ ಚೆನ್ನಾಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಹಲವರು ಬೇರೆ ಬೇರೆ ಚಿಂತೆಗಳಿಗೆ ಒಳಗಾಗ್ತಾರೆ. ಆ ಚಿಂತೆಗಳು, ಈ ಚಿಂತೆಗಳು ನಿಮ್ಮ ನಿದ್ರೆಯನ್ನು ಹಾಳು ಮಾಡಿ, ಆರೋಗ್ಯವನ್ನು ಹಾಳು ಮಾಡಿ ಮದ್ಯಪಾನಿಯನ್ನಾಗಿ ಮಾಡುವಂಥ ಸಾಧ್ಯತೆ ಇರುವುದರಿಂದ ನೀವು ಯಾರು ಮದ್ಯಪಾನವನ್ನು ಕುಡಿಯಬಾರದು ಅಥವಾ ನಿದ್ದೆ ಇಲ್ಲ ಎಂದು ನೀವು ಮಾತ್ರೆಯನ್ನು ತೆಗೆದುಕೊಳ್ಳುವ ಒಂದು ಅಭ್ಯಾಸ ಮಾಡಬಾರದು. ಯಾಕಂದರೆ ನಿದ್ರಾ ಮಾತ್ರೆಯನ್ನು ತೆಗೆದುಕೊಳ್ಳುವುದು ಕ್ರಮೇಣ ಅದು ಚಟವಾಗಿ ಬೆಳೆದು ನಿಮಗೆ ನಿದ್ರೆ ಮಾಡಲು ಮಾತ್ರ ಇಲ್ಲದೆ ಸಾಧ್ಯವಾಗುವುದಿಲ್ಲ ಅಂತ ಪರಿಸ್ಥಿತಿ ಬರುತ್ತದೆ. ಆದುದರಿಂದ ನಿದ್ರಾ ಮಾತ್ರೆಯನ್ನು ಅಂತ ಅವಶ್ಯಕವಿದ್ದಾಗ ಮಾತ್ರ ತೆಗೆದುಕೊಳ್ಳುವಂಥ ಒಂದು ರೂಢಿ ಇರಬೇಕು. ಅದೇ ಎಲ್ಲವೂ ಅಲ್ಲ. ನಿದ್ರೆ ಅನ್ನೋದಕ್ಕೆ ನಿದ್ರಾ ಮಾತ್ರೆ ಒಳ್ಳೆಯದಲ್ಲ, ನಿಮ್ಮ ದೇಹಕ್ಕೂ ಒಳ್ಳೆಯದಲ್ಲ. ಆದ್ದರಿಂದ ನಿದ್ರಾ ಮಾತ್ರೆಯನ್ನು ನೀವು ತೆಗೆದುಕೊಳ್ಳಬಾರದು. ನಾನು ಈಗ ಹೇಳಿದಂತಹ ಈ ಆಹಾರ ಕ್ರಮ, ಈ ವ್ಯಾಯಾಮ ಕ್ರಮ, ಈ ರೀತಿಯ ನಿಮ್ಮ ಜ್ಯೂಸ್ಗಳು ಕುಡಿಯುವುದು, ಹಣ್ಣುಗಳನ್ನು ತಿನ್ನುವುದರಿಂದ ಹಾಗೂ ಸರಿಯಾದ ರೀತಿಯ ವ್ಯಾಯಾಮ ಮಾಡುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಆರೋಗ್ಯವಾಗಿರಲು ಸಾಧ್ಯ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿಕೊಳ್ಳೆ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ಜೀವನದಲ್ಲಿ ಸಂತೋಷ ಸಿಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.